ವಾರದ ಹಿಂದೆ ಕರ್ನಾಟಕ ರಾಜ್ಯವೇ ಬೆಚ್ಚಿ ಬೀಳುವಂಥ ಒಂದು ಕ್ರೌರ್ಯದ ಒಂದು ಘಟನೆ ನಡೆದೋಯ್ತು. ಆ ಒಂದು ಕ್ರೌರ್ಯದ ಪೈಶಾಚಿಕ ಕೃತ್ಯದ ಹಿಂದೆ ಕನ್ನಡ ಚಿತ್ರರಂಗಕ್ಕೆ ಸಂಬಂಧಪಟ್ಟಂತೆ ಒಬ್ಬ ಅತ್ಯಂತ ಉತ್ತುಂಗದ ಸ್ಥಿತಿಯಲ್ಲಿ, ಅತ್ಯಂತ ಪ್ರಸಿದ್ಧಿಯ ಒಂದು ಸಂದರ್ಭದಲ್ಲಿದ್ದಂತಹ, ಆ ಒಂದು ಪ್ರಸಿದ್ಧಿಯ ಉನ್ನತ ಮಟ್ಟದಲ್ಲಿದ್ದಂತಹ ಒಬ್ಬ ನಟನ ಕೈವಾಡ ಇದೆ ಅಂದಾಗ ನಿಜವಾಗಲೂ ದೊಡ್ಡ ಮಟ್ಟದ ಆತಂಕ ಆಗಿದ್ದು, ಬೆರಗಾಗಿದ್ದು, ದಂಗಾಗಿದ್ದು, ಆಶ್ಚರ್ಯಕ್ಕೊಳಗಾಗಿದ್ದು ಸುಳ್ಳಲ್ಲ. ಅತ್ಯಂತ ಭಯಾನಕವಾದಂತಹ ಒಂದು ಘಟನೆ ಯಾವುದು ಆಗಬಾರ್ದಾಗಿತ್ತೋ ಅದು ನಡೆದು ಹೋಗಿದೆ, ನಡೆದು ಹೋಯಿತು. ಅದರ ಹಿಂದಿನ ರೂವಾರಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅನ್ನೋದು ನಿಜವಾಗ್ಲೂ ಅರಗಿಸಿಕೊಳ್ಳಲಾಗದಂತಹ ಒಂದು ಪರಿಸ್ಥಿತಿ. ಸೊ ಅದನ್ನು ಅರಗಿಸಿಕೊಳ್ಳಲಿಕ್ಕೆ ಒಂದಷ್ಟು ದಿನಗಳು ಬೇಕಾಯಿತು. ಬಟ್ ಇವತ್ತು ನಿಮ್ಮ ಮುಂದೆ ನನ್ನ ಅಭಿಪ್ರಾಯವನ್ನು ತಿಳಿಸ್ಲಿಕ್ಕೆ ಬರ್ತಾ ಇದ್ದೀನಿ. ನನ್ನ ಅಭಿಪ್ರಾಯ, ನಾನು ದರ್ಶನ್ ಅವರ ಒಬ್ಬ ಅಭಿಮಾನಿಯಾಗಿ, ಖಂಡಿತವಾಗ್ಲೂ ಒಬ್ಬ ಅಭಿಮಾನಿಯಾಗಿ ನನ್ನ ಅಭಿಪ್ರಾಯವನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇದು ಒಂದು ದುರುದ್ದೇಶದ ಒಂದು ಕುತಂತ್ರ. ಇದರಲ್ಲಿ ರಾಜಕೀಯ ಹಿತಾಸಕ್ತಿಗಳು ಅಡಗಿದೆ, ಗೊತ್ತಿಲ್ಲದಂತಹ ಯಾವುದೋ ಒಂದು ಷಡ್ಯಂತ್ರ ನಡೆದಿದೆ ಅನ್ನುವಂಥದ್ದು ಯಾವ ಕಾರಣಕ್ಕೂ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಆ ಥರ ಹೇಳುವಂತಹ ಒಂದು ಮತಿಭ್ರಮಣೆ ನನಗಂತೂ ಖಂಡಿತ ಆಗಿಲ್ಲ. ಪೊಲೀಸ್ ಇಲಾಖೆ ಮಾಡಿದಂತಹ ಒಂದು ಶ್ಲಾಘನೀಯ ಕಾರ್ಯಾಚರಣೆ ಏನಿದೆ ಅದರಲ್ಲಿ ಸಂಪೂರ್ಣವಾಗಿ ದರ್ಶನ್ ಅವರು ಬೆತ್ತಲಾಗಿದ್ದಾರೆ, ಸಂಪೂರ್ಣವಾಗಿ ಬೆತ್ತಲಾಗಿದ್ದಾರೆ. ಯಾಕೆ ಹೀಗೆ, ಯಾಕೆ ಹೀಗಾಯಿತು? ಅದೆಷ್ಟು ಕೋಟ್ಯಾಂತರ ಜನರ ಅಭಿಮಾನಿಗಳ ಹೃದಯ ಸಾಮ್ರಾಟನಾಗಿದ್ದಂತಹ ದರ್ಶನ್ ಈ ಥರ ನಡವಳಿಕೆ ಎಲ್ಲೋ ಒಂದು ದೊಡ್ಡ ಮಟ್ಟದಲ್ಲಿ ಆಘಾತಕ್ಕೊಳಗಾಗತ್ತೆ. ಇದೊಂದು ಆಶ್ಚರ್ಯವನ್ನುಂಟು ಮಾಡುವಂಥ ಒಂದು ಸನ್ನಿವೇಶ ಆಗಿದೆ, ಸನ್ನಿವೇಶ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ. ಸೊ ಅಂಧಾಭಿಮಾನ ಅಂತೂ ಖಂಡಿತ ನನಗಿಲ್ಲ, ಬಟ್ ನಾನು ದರ್ಶನ್ ಅವರ ಅಭಿಮಾನಿ ಅನ್ನೋದು ಸತ್ಯ. ದರ್ಶನ್ ನಮ್ಮ ಪೊನ್ನಂಪೇಟೆಯ ಮಗು, ಕೊಡಗಿನ ಕಾವೇರಮ್ಮನ ಮಣ್ಣಿನಲ್ಲಿ ಹುಟ್ಟಿದಂಥ ಮಗು. ಅಡ್ಡಂಡ ಕಾರ್ಯಪ್ಪ, ಮಂಡ್ಯ ರಮೇಶ್ ಅವರ ಸಹಾಯದಲ್ಲಿ, ಅವರ ಒಂದು ಮಾತಿನಗೋಸ್ಕರ ಇದೇ ಪುಟಾಣಿ ದರ್ಶನ್ಗೆ ಮೊದಲಿಗೆ ಬಣ್ಣ ಹಚ್ಚಿ ಗುರುವಿನ ಸ್ಥಾನವನ್ನು ಪಡ್ಕೊಳ್ತಾರೆ. ತುಂಬ ಬೇಜಾರಿದೆ.
ಕೊಡಗಿನವರಿಗೆ, ಅದರಲ್ಲೂ ದರ್ಶನನ್ನು ಬಲ್ಲಂತಹ ಒಂದಷ್ಟು ಜನಗಳಿಗಂತೂ ಖಂಡಿತ ತುಂಬ ಬೇಜಾರಿದೆ, ಅದ್ರ ಜೊತೆಗೆ ಸಿಟ್ಟು ಇದೆ, ಅಸಹ್ಯನೂ ಇದೆ. ಶೇಮಾನಿಯು ದರ್ಶನ್, ಅಷ್ಟೇ. ದರ್ಶನ್ ಸರ್ ಅಷ್ಟು ಹೇಳಬಲ್ಲೆ, ಶೇಮಾನಿಯು. ಯಾಕೆ ಈ ಥರ ಮಾಡಿಕೊಂಡ್ರಿ, ಯಾಕೆ ಈ ಥರ ಮಾಡಿಕೊಂಡ್ರಿ ಅನ್ನೋದು ನಿಜವಾಗ್ಲೂ I think ಉತ್ತರ ಸಿಗದಂತಹ ಪ್ರಶ್ನೆ. ಇರಲಿ, ನೀವಂದ್ರೇನು, ನಿಮ್ಮ ಖ್ಯಾತಿ ಅಂದ್ರೇನು, ನೀವು ಪಡೆದುಕೊಂಡಂಥ ಅಭಿಮಾನಿ ಬಳಗ ಅಂದ್ರೇನು, ಕರ್ನಾಟಕದ ಚಲನಚಿತ್ರ ರಂಗದಲ್ಲಿ ನಿಮ್ಮ ಒಂದು ಛಾಪು ಅಂದ್ರೇನು, ನೀವು ಇಟ್ಟಂಥ ಒಂದು ಹೆಜ್ಜೆ ಅಂದ್ರೇನು, ಅದಕ್ಕೆ ಪಟ್ಟಂತಹ ಕಷ್ಟ ಅಂದ್ರೇನು, ಇದೆಲ್ಲವೂ ಬಲ್ಲವರಿಗೆ ಗೊತ್ತು ಖಂಡಿತವಾಗ್ಲೂ. ವರನಟ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಬಿಟ್ಟರೆ ಅತಿ ಹೆಚ್ಚಿನ ಅಭಿಮಾನಿ ಬಳಗವನ್ನು ಹೊಂದಿ ಅತಿ ಹೆಚ್ಚಿನ ಪ್ರಸಿದ್ಧಿಯನ್ನು ಪಡೆದಂತಹ ಮತ್ತು ಚಿತ್ರದ ಗಳಿಕೆಯಲ್ಲೂ ಸಹ ಬಾಕ್ಸ್ ಆಫೀಸ್ ಸುಲ್ತಾನ್ ಅನಿಸ್ಕೊಂಡಂತಹ ಅತಿ ಉತ್ತುಂಗದ ಸ್ಥಿತಿಯಲ್ಲಿ ಇದ್ದಂತಹ ಒಬ್ಬ ಅತ್ಯುತ್ತಮ ಕಲಾವಿದ, ಅತ್ಯುತ್ತಮ ನಟ. ಇಂಥ ನಟನಲ್ಲಿ ಕ್ರಾಂತಿವೀರ ರಾಯಣ್ಣ, ಸಂಗೊಳ್ಳಿ ರಾಯಣ್ಣನ ಕಂಡಂಥ ನನಗೆ ಇವತ್ತು ರಾವಣನ್ನ ನೋಡಿದಂತಹ ಒಂದು ಕೆಟ್ಟ ಅನುಭವ. ಖಂಡಿತವಾಗ್ಲೂ ನೊಂದವರ ಕುಟುಂಬದ ಒಂದು ಶಾಪ ಏನಿದೆ ಅದು ನಿಮ್ಮನ್ನು ಖಂಡಿತವಾಗ್ಲೂ ಸುಮ್ಮನೆ ಬಿಡಲ್ಲ ದರ್ಶನ್ ಅವರೇ. ಏನು ಬೇಕಾದ್ರೆ ಅನ್ನಿ, ಅಭಿಮಾನಿಗಳು ಏನು ಬೇಕಾದ್ರೆ ಅಂದ್ಕೊಳ್ಳಿ, ಇದು ನನ್ನ ಒಂದು ಅಭಿಪ್ರಾಯ. ನಾನು ಖಂಡಿತವಾಗ್ಲೂ ನಿಮ್ಮ ಅಭಿಮಾನಿ, ಅದ್ರ ಬಗ್ಗೆ ಡೌಟ್ ಬೇಡ. ಆದರೆ ಅಂಧ ಅಭಿಮಾನಿ ಅಲ್ಲ. ಅಭಿಮಾನ ನನ್ನಲ್ಲಿ ಎಷ್ಟಿದೆ ಅಂದರೆ, ನಿಮ್ಮ ಚಿತ್ರ ಬಿಡುಗಡೆಯಾದಾಗ ಟಿಕೆಟಾಗಿ ಥಿಯೇಟರ್ನಲ್ಲಿ ಕನ್ವರ್ಟ್ ಆಗುವಷ್ಟು, ನಿಮ್ಮ ಬರ್ಡೇ ಆದಾಗ ನನ್ನ ವಾಲ್ಪೇಪರ್ನಲ್ಲಿ, ನನ್ನ ಸ್ಟೇಟಸ್ನಲ್ಲಿ, ನನ್ನ DPಯಲ್ಲಿ ನಿಮ್ಮ ಫೋಟೋವನ್ನು ಹಾಕಿಕೊಂಡು ಹ್ಯಾಪಿ ಬರ್ಡೇ DBoss ಅಂತ ಹೇಳುವಷ್ಟು. ಅದನ್ನು ಮೀರಿದ್ದಂತೂ ಖಂಡಿತ ಇಲ್ಲ. ವಿಶೇಷವಾದಂಥ ಗೌರವ ಇತ್ತು, ಆ ಗೌರವ ಹೊರಟೋಯ್ತು. ನೀವಂದ್ರೇನು ಸರ್, ನಿಮ್ಮ ಲೆವೆಲ್ ಅಂದ್ರೇನು ಸರ್? ಒಂದೇ ಒಂದು ಫೋನ್ ಕರೆ, ಒಂದೇ ಒಂದು ಫೋನ್ ಕರೆ SPಗೆ, ಆ ಜಿಲ್ಲೆಯ SPಗೆ ಮಾಡಿಬಿಟ್ಟಿದ್ರೆ ಅವರು ತಲೆ ಮೇಲೆ ಹೊತ್ಕೊಂಡು ಈ ಕೆಲಸವನ್ನು ಮಾಡ್ತಾಯಿದ್ರು. ಆದರೆ ತುಂಬ ಪೈಶಾಚಿಕ ಕೃತ್ಯವನ್ನು ಮಾಡಿಬಿಟ್ರಿ, ತುಂಬ ಕ್ರೌರ್ಯವನ್ನು ಮೆರೆದ್ಬಿಟ್ರಿ. ನೀವು ಅದರ ನಾಯಕತ್ವ ವಹಿಸಿದ್ದೀರಿ ಅನ್ನೋದು ಖಂಡಿತವಾಗ್ಲೂ ಸತ್ಯ. ಅದ್ರ ಬಗ್ಗೆ ಯಾವುದೇ ಡೌಟ್ ಬೇಡ, ಡೌಟ್ ಇಲ್ಲ. ಅಭಿಮಾನಿಗಳು ನಿಜವಾಗ್ಲೂ ತುಂಬ ಒಳ್ಳೆಯವರು, ಅಭಿಮಾನಿಗಳು ತುಂಬ ಒಳ್ಳೆಯವರು. ಆದರೆ ಅಭಿಮಾನದ ಮಟ್ಟ ಸ್ವಲ್ಪ ಹೆಚ್ಚಿಗೆ ಇತ್ತು ನಿಮ್ಮ ಮೇಲೆ. ಬಹುಶಃ ಅದೇ ಕಂಟಿನ್ಯೂ ಆಗ್ತಾಯಿದೆ ಅಂತ ಅನ್ಕೋತೀನಿ ನಾನು. ಅಭಿಮಾನಿಗಳಿಗೆ ನಿಜವಾಗ್ಲೂ ತುಂಬ ಬೇಜಾರಾಗಿದೆ. ವೀರಪ್ಪನ್ ಕೂಡ ನಿಮಗಿಂತ ಒಂದು ಲೆಕ್ಕದಲ್ಲಿ ಶ್ರೇಷ್ಠ ಅನ್ಸ್ಕೊಂಡ್ಬಿಡ್ತಾನೆ ಸರ್.
ನಿಮಗೆ ಅಂದರೆ ನೀವಲ್ಲ, ನೀವಂತ ಹೇಳೋದಲ್ಲ, ನಿಮ್ಮ ಒಂದು ಅಮೂಲ್ಯ ಸಂಗಡಿಗರು ಏನು ನಡೆಸಿದ್ರಿ ಕ್ರೌರ್ಯದ ಪರಮಾವಧಿ, ಕ್ಷಮಿಸಲಿಕ್ಕೆ ಸಾಧ್ಯನೇ ಇಲ್ಲ, ಕ್ಷಮಿಸಲಿಕ್ಕೆ ಸಾಧ್ಯನೇ ಇಲ್ಲ. ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ಶ್ಲಾಘನೀಯ, ಅದ್ರ ಬಗ್ಗೆ ಯಾವುದೇ ಡೌಟ್ ಬೇಡ. ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನ್ಯಾಯಾಂಗ ವ್ಯವಸ್ಥೆ ಏನು ಮಾಡಬೇಕು ಅದು ಮಾಡಲಿ, ಮಾಡುತ್ತೆ. ಎಸ್, ನಿಮ್ಮ ಅನಾಥರು ಚಿತ್ರ ಇರ್ಬೋದು, ಹಾಗೆ ಒಂದಷ್ಟು ಚಿತ್ರಗಳು, ಆಲ್ಮೋಸ್ಟ್ ಎಲ್ಲ ಚಿತ್ರವನ್ನು ನಾನು ಥಿಯೇಟ್ರಲ್ಲೇ ನೋಡಿದ್ದೀನಿ. ಅದೇ ನಾನು ಹೇಳ್ದಂಗೆ ಮೊದಲು ರಾಯಣ್ಣ, ಸಂಗೊಳ್ಳಿ ರಾಯಣ್ಣನನ್ನು ನೋಡಿದಂತಹ ನಾನು ಇವತ್ತು ರಾವಣನನ್ನು ನೋಡುವಂತಹ ಒಂದು ಸ್ಥಿತಿ ಬಂದು ಒದಗಿಬಿಟ್ಟಿದೆ, ಒಂದು ಆ ಸಂದರ್ಭ ಒಂದು ಬಂದುಬಿಟ್ಟಿದೆ. ವೀರಪ್ಪನೂ ಸಹ ನೀವು ನಡೆದಂಥ ಒಂದು ಕ್ರೌರ್ಯ ಪೈಶಾಚಿಕ ಕೃತ್ಯಕ್ಕೆ ಹೋಲಿಸ್ಕೊಂಡಾಗ ಅವನೇ ಗ್ರೇಟ್ ಅನ್ಸ್ಬಿಟ್ಟ ನನಗೆ. ಅಷ್ಟು ಪೈಶಾಚಿಕವಾಗಿ ನಡ್ಕೊಳ್ಳುವಂಥ ಕಾರಣವಾದರೂ ಏನಿತ್ತು? ನೀವಂದ್ರೇನು, ಅವನಂದ್ರೇನು, ನಿಮ್ಮ ಶಾರೀರ ಅಂದ್ರೇನು, ನಿಮ್ಮ ಹಣ ಅಂದ್ರೇನು, ನಿಮ್ಮ ಉತ್ತುಂಗದ ಆ ಉಚ್ಛ್ರಾಯ ಸ್ಥಿತಿ ಅಂದ್ರೇನು, ನಿಮ್ಮ ಪಾಪ್ಯುಲಾರಿಟಿ ಅಂದ್ರೇನು? ಆಯ್ಕೊಂಡು ತಿನ್ನೋ ಆ ರೇಣುಕಾ ಸ್ವಾಮಿ ಮೇಲೆ ನಿಮ್ಮ ಒಂದು ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡಿದ್ದು ತುಂಬ ತಪ್ಪು ದರ್ಶನ್ ಅವರೇ, ಅಕ್ಷಮ್ಯ ಅಪರಾಧ, ಕ್ಷಮಿಸಲಿಕ್ಕೆ ಸಾಧ್ಯನೇ ಇಲ್ಲ. ಬಟ್ ನಿಮಗೆ ಒಳ್ಳೆಯದಾಗಲಿ. ನ್ಯಾಯಾಂಗ ಅಥವಾ ನ್ಯಾಯಾಲಯ ಅಥವಾ ಪೊಲೀಸ್ ಇಲಾಖೆಯ ವಿಚಾರಣೆ ಏನಿದೆ ಇದೆಲ್ಲವನ್ನು ನೀವು ಎದುರಿಸಬೇಕು. ಖಂಡಿತವಾಗ್ಲೂ ಒಂದು ದಿನ ಹೊರಗಡೆ ಬರ್ತೀರಾ, ಬಂದಾಗ ಸಂಪೂರ್ಣವಾಗಿ ಮನುಷ್ಯನಾಗಿ ಹೊರಗೆ ಬನ್ನಿ, ಮೃಗೀಯ ಗುಣಗಳನ್ನ ಅಲ್ಲೇ ಬಿಟ್ಟುಬಿಟ್ಟು ಬನ್ನಿ. ಜೈಲು ಒಂದು ಬದಲಾವಣೆಯ ಸ್ಥಳ ಆಗುತ್ತೆ, ಆದರೆ ನಿಮ್ಮ ಪಾಲಿಗೆ ಅದೇನಕ್ಕೂ ಆಗಿಲ್ಲ ಅಂತ ಅನ್ಕೋತೀನಿ. ಎಂಥ ಅದ್ಭುತ ನಟರಿ ನೀವು, ಬಹು ಬೇಡಿಕೆಯ ನಟ. ಈ ಸ್ಥಿತಿಯಲ್ಲಿ ಇದು ಬೇಕಾಗಲಿಲ್ಲ. ಅದು ಯಾವಳಿಗೋಸ್ಕರ ನೋ. ತಾನು ಪ್ರೀತಿಸಿದ, ಗೌರವಿಸಿದ, ಕಷ್ಟ ಕಾಲದಲ್ಲಿದ್ದಂತಹ ಮಡದಿಗೆ 10 ವರ್ಷದ ಹಿಂದೆ ಮನಸ್ಸೋ ಇಚ್ಛೆ ದೈಹಿಕವಾದಂತಹ ಒಂದು ತೊಂದರೆಯನ್ನು ಕೊಟ್ರಿ, ಮಾನಸಿಕವಾದ ತೊಂದರೆನೂ ಆಗಿರುತ್ತೆ ಅವರಿಗೆ, ಕೊಟ್ರಿ. ಚಿತ್ರರಂಗ ನಿಮ್ಮ ಜೊತೆ ನಿಂತ್ಕೊಳ್ತು, ಎಲ್ಲ ಜನರು ನಿಮ್ಮ ಜೊತೆ ನಿಂತ್ಕೊಂಡ್ರು, ಖಂಡಿತವಾಗಿ ನಿಂತ್ಕೊಂಡ್ರು. ಆವತ್ತು ನಿಮ್ಮಲ್ಲೊಂದು ಅತ್ಯದ್ಭುತವಾದಂಥ ಒಂದು ಬದಲಾವಣೆಯನ್ನು ಒಂದಷ್ಟು ದಿನಗಳ ಅಥವಾ ನಿಮ್ಮ ಹೇಳಿಕೆಯಲ್ಲಿ ನೋಡಿದೆ. ಆದರೆ ಬರ್ಬರ್ತಾ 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 ಯಾವುದೋ ಒಂದು ರೀತಿಯ ಅಹಂಕಾರವನ್ನು ಮೀರಿದ ದುರಹಂಕಾರ, ಏನು ಬೇಕಾದ್ರೂ ಅಂದ್ಕೊಳ್ಳಿ ಅಭಿಮಾನಿಗಳು, ನಾನು ಖಂಡಿತವಾಗ್ಲೂ ನನ್ನ ಒಪಿನಿಯನ್ ಹೇಳಲೇಬೇಕು. ಅಹಂಕಾರವನ್ನು ಮೀರಿದ ದುರಹಂಕಾರ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಅಥವಾ ನಿಮ್ಮ ಸ್ನೇಹಿತರ ಬಳಗದಿಂದನೋ ಅಥವಾ ನೀವು ಓಡಾಡುವ ಒಂದು ಪರಿಸರದಿಂದನೋ ಏನೋ ಒಂದು ಬಂತು, ಅದೆಲ್ಲವೂ ನಿಮ್ಮನ್ನು ಈ ಒಂದು ಹೀನಾಯ ಸ್ಥಿತಿಯಲ್ಲಿ ನೋಡುವಂತಾಗಿದೆ. ಇಂಥ ಕೆಟ್ಟ ಸಂದರ್ಭ ಯಾವ ಕಾರಣಕ್ಕೂ ಬರಬಾರ್ದಾಗಿತ್ತು. ಒಂದು ಹೊಡೆದ್ರಿ ಆ ವ್ಯಕ್ತಿನ, ಸತ್ತೋಗ್ಬಿಟ್ಟ, ಪರವಾಗಿಲ್ಲ. ಆದರೆ ಮಿಕ್ಕಿದ ಒಂದಷ್ಟು ಬರ್ಬರ ಕೃತ್ಯಗಳು, ಅದಕ್ಕೆ ಕ್ಷಮೆ ಇದೆಯಾ? ಅವನು ಪರಿಪರಿಯಾಗಿ ಬೇಡ್ಕೊಂಡ್ರೂ ನೀವು ಬಿಡದಂತೆ ಥಳಿಸಿದಂತಹ ಒಂದು ಸನ್ನಿವೇಶ, ಅದಕ್ಕೆ ಕ್ಷಮೆ ಇದೆಯಾ?
ಅವನ ಪತ್ನಿಯ ಸ್ಥಿತಿ ಮಾನಸಿಕವಾಗಿ ಇವತ್ತು ಏನಾಗಿದೆ ಅನ್ನೋದು ನಿಮಗೆ ಸಣ್ಣದಾದಂಥ ಒಂದು ಅರಿವಿದೆಯಾ? ಅವರ ಅಪ್ಪ ಅಮ್ಮನೂ ಮಗನನ್ನು ಕಳೆದುಕೊಂಡಂತಹ ಒಂದು ಪರಿಸ್ಥಿತಿ ಅದು ಯಾವ ರೀತಿ ಇದೆ ಅನ್ನೋದನ್ನ ನೀವು ಯೋಚನೆ ಮಾಡಿದ್ದೀರಾ? ಇದೆಲ್ಲವೂ ಮಾಡಿದರೆ ನಿಮ್ಮ ಪಟಲ ಮಾತ್ರ ಇದೆ ಸರ್. ಒಂದು ದೇಶ ಸುತ್ತಬೇಕು, ಇಲ್ಲ ಕೋಶ ಓದಬೇಕು. ಎಲ್ಲೊಂದು ಕಡೆ ನಿಮ್ಮ ವಿಷಯದಲ್ಲಿ ಅದಾಗಲಿಲ್ಲ, ನಿಮ್ಮ ವಿಷಯದಲ್ಲಿ ಅದಾಗಲಿಲ್ಲ. ನೀವು ಜ್ಞಾನವಂತರಲ್ಲ, ಸಂದರ್ಭಕ್ಕೆ ತಕ್ಕಂಥ ಒಬ್ಬ ದಡ್ರು ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಹೇಳಬೇಕಂದ್ರೆ ನಿಜವಾಗ್ಲೂ ತಪ್ಪು ಮಾಡಿದವ್ರು ಯಾರೂ ಇಲ್ಲ. ನಾನು ಅದರಿಂದ ಹೊರತಲ್ಲ, ನೀವು ಅದರಿಂದ ಹೊರತಲ್ಲ. ಆದರೆ ಆ ಒಂದು ತಪ್ಪಿನ ಪ್ರಮಾಣ ಏನಿದೆಯಲ್ಲ ಅದು ನಿಜವಾಗ್ಲೂ ಕ್ಷಮಿಸಲಿಕ್ಕೆ ಸಾಧ್ಯನೇ ಇಲ್ಲ. ತಾಲಿಬಾನ್ ಉಗ್ರಗಾಮಿಗಳು ಸಹ ಈ ಥರ ಮಾಡಲ್ವೇನೋ ಅನ್ನಿಸುವಷ್ಟು ಕ್ರೂರವಾಗಿ ಆ ಒಂದು ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದ್ದೀರಾ ಅಂದರೆ ನಿಮ್ಮ ಮನಸ್ಥಿತಿ ಯಾವ ಮಟ್ಟಿಗೆ ಬದಲಾಗಿದೆ, ಯಾವ ರೀತಿಯ ಫ್ರಸ್ಟ್ರೇಷನ್ ನಿಮಗಿದೆ ಅನ್ನೋದು ಇಲ್ಲಿ ಎದ್ದು ಕಾಣುತ್ತೆ. ಎಂಥ ಅದ್ಭುತ ದರ್ಶನ್ ನೀವು. ಎಷ್ಟೋ ಜನರಿಗೆ ಸಹಾಯ ಮಾಡಿದ್ದೀರಾ, ಎಷ್ಟೋ ಜನರು ನಿಮ್ಮಿಂದ ಸಹಾಯ ಪಡೆದಿದ್ದಾರೆ, ಎಷ್ಟೋ ಜನ ನಿಮ್ಮಿಂದ ಅನ್ನ ತಿಂದರು, ಒಂದು ಹೊತ್ತಿನ ಊಟವನ್ನು ನಿಮ್ಮ ಹೆಸರಿನಿಂದ ಮಾಡಿಕೊಂಡ್ರು. ವಿಶೇಷವಾಗಿ ಕೊಡಗಿಗೆ ಆ ಒಂದು ಬರ ಪರಿಸ್ಥಿತಿ ಅಥವಾ ಪ್ರಕೃತಿ ವಿಕೋಪದ ಒಂದು ಪರಿಸ್ಥಿತಿ ಬಂತು. ಆ ಸಿಚುವೇಶನಲ್ಲಿ ನಿಮ್ಮ ಕಡೆಯಿಂದ ಸುಮಾರು 5 ರಿಂದ 6-7 ಟ್ರಕ್ಗಳು, ಲಾರಿಗಳಷ್ಟು ಆಹಾರ ಸಾಮಗ್ರಿಗಳಿರ್ಬೋದು, ಬೇರೆ ಬೇರೆ ಸಾಮಗ್ರಿಗಳನ್ನ ನೀವು ಕೊಡಗಿಗೆ ಕಳಿಸ್ಕೊಟ್ರಿ. ಅದಕ್ಕೆ ಸಾಕ್ಷಿ ನಾನು ಕೇಳ್ಪಟ್ಟಿದ್ದೀನಿ, ನೋಡ್ಪಟ್ಟಿದ್ದೀನಿ. ಖಂಡಿತವಾಗ್ಲೂ ಅಷ್ಟೊಂದು ಟ್ರಕ್ಗಳು ಹೋಗಿದೆ. ಪ್ರಾಣಿಪ್ರಿಯ, ಪಕ್ಷಿಪ್ರಿಯ, ಪ್ರಕೃತಿ ಪ್ರಿಯ, ಫೋಟೋಗ್ರಫಿ ಮಾಡ್ತೀರಾ, ಇದೆಲ್ಲವೂ ಮಾಡುವ ವ್ಯಕ್ತಿತ್ವದಲ್ಲಿ ಈ ಥರ ಒಂದು ಕ್ರೌರ್ಯದ ಮನೋಭಾವನೆ ಕೂಡ ಇದೆಯಾ, ಇನ್ನೊಂದು ಮುಖ ಇದೆಯಾ ಅನ್ನೋದು ಸ್ಪಷ್ಟವಾಗಿ ಹೇಳ್ಬಿಟ್ರಿ. ಅದನ್ನು ತೋರಿಸಿರಲಿಲ್ಲ, ಇವತ್ತು ಅದನ್ನು ತೋರಿಸ್ಬಿಟ್ರಿ, ಹೇಳ್ಬಿಟ್ರಿ, ಜಗಜ್ಜಾಹೀರಾಗೋಯ್ತು, ಜಗಜ್ಜಾಹೀರಾಗೋಯ್ತು. ಇದರ ಹಿಂದಿನ ಏನಾದರೂ ಕೆಣಕಿದ್ರೆ ಇನ್ನಷ್ಟು ವಿಷಯಗಳು ಸಿಗಬಹುದೇನೋ ಗೊತ್ತಿಲ್ಲ. ನೀವು ಕಾವೇರಮ್ಮನ ಮಣ್ಣಿನ ಮಗ, ನಿಮ್ಮ ತಾಯಿ ನಮ್ಮ ಪೊನ್ನಂಪೇಟೆಯವರು. ನನಗೆ ಗೊತ್ತಿರೋರೊಬ್ಬರು, ನಿಮ್ಮ ಫ್ಯಾಮಿಲಿ ಬಗ್ಗೆ ಗೊತ್ತಿರೋರೊಬ್ಬರು ನನಗೆ ಹೇಳ್ತಾಯಿದ್ರು, ನಿಮ್ಮ ತಾಯಿ ಅದೆಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಿಮ್ಮನ್ನು ಬೆಳೆಸಲಿಕ್ಕೆ. ಅದೆಲ್ಲವೂ ಮರ್ತೋಯ್ತಾ? ಹಾಂ, ಮುತ್ತಿನಂಥ ಪತ್ನಿ, ಒಬ್ಬ ಅದ್ಭುತ ಹೆಣ್ಮಗಳು, ನಿಮ್ಮ ಕಷ್ಟ ಕಾಲದಲ್ಲಿ ಇದ್ದವಳು, ಅವಳು ಮರ್ತೋಯ್ತಾ? ಆ ರೀತಿಯ ಚಿತ್ರಹಿಂಸೆ. ಅದಾದ ನಂತರ ಬೆಳೆದು ನಿಂತಿರೋ ಮಗ, ಇದ್ಯಾವುದು ಯಾವುದೋ ಒಂದು ಮೋಹ ಪಾಶಕ್ಕೆ ಒಳಗಾದ ನಿಮಗೆ ಕಾಣಿಸ್ಲೇ ಇಲ್ಲ, ಕಾಣಿಸಲ್ಲ, ಏನು ಮಾಡೋಕ್ಕಾಗಲ್ಲ. ಅಂದರೆ ಆ ರೀತಿಯ ಒಂದು ಪಟಾಲಂ ಅನ್ನೋದೇನಿದೆ ಅದು ನಿಮ್ಮ ಜೊತೆ ನಿಮ್ಮ ಬಳಗ ಇದೆ. ಸ್ವಲ್ಪ ಓದ್ಕೊಳ್ಳಿ ಸರ್, ದಯವಿಟ್ಟು ಓದ್ಕೊಳ್ಳಿ, ಜ್ಞಾನವಂತರಾಗಿ, ಅಜ್ಞಾನಿಗಳಾಗಬೇಡಿ.
ಎಲ್ಲ ರೀತಿಯ ಧನಾತ್ಮಕ ವಿಷಯಗಳನ್ನ ತುಂಬಿಸ್ಕೊಳ್ಳಿ, ಋಣಾತ್ಮಕವನ್ನು ಹೊರಗಟ್ಟಿ. ಖಂಡಿತವಾಗ್ಲೂ ಜೈಲಿಂದ ಹೊರ ಬಂದ ಮೇಲೆ ಇದಷ್ಟು ನಿಮ್ಮಿಂದ ನಡಿಲೇಬೇಕು. ಒಬ್ಬ ಅತ್ಯದ್ಭುತವಂತ ಮನುಷ್ಯರಾಗಬೇಕು, ಅದನ್ನು ನೀವು ಪ್ರೂವ್ ಮಾಡಬೇಕು. ಇಲ್ಲಾಂದರೆ ನಿಜವಾಗ್ಲೂ ತುಂಬ ಕಷ್ಟ ಇದೆ. ನಿಮ್ಮ ಪ್ರತಿ ಇಂಟರ್ವ್ಯೂಗಳಲ್ಲೂ ಇರ್ಬೋದು, ಒಂದಷ್ಟು ಇಂಟರ್ವ್ಯೂಗಳನ್ನ ನಾನು ನೋಡ್ಕೊಂಬಂದಿದ್ದೀನಿ, ಒಂದಷ್ಟು ಸಂದರ್ಶನಗಳನ್ನ ನೋಡ್ಕೊಂಬಂದಿದ್ದೀನಿ. ಎಲ್ಲೂ ಕೂಡ ನೀವು ತುಂಬ ಸರಳತೆಯಿಂದ, ಸೌಮ್ಯದಿಂದ, ಗೌರವಯುತವಾಗಿ, ಕ್ವಾಲಿಟಿಯುತವಾಗಿ ಮಾತನಾಡಿದ್ದು ನಾನು ನೋಡಲಿಲ್ಲ. ಏನೀಗ ಏನೀಗ ನಾನು ಹಿಂಗೆ ಸೊಮೆ ಏನೀಗ ಅವಶ್ಯಕತೆ ಇತ್ತ ಗೊತ್ತಿಲ್ಲ. ಒಬ್ಬ ಅಭಿಮಾನಿಯಾಗಿ ನನಗೆ ತುಂಬ ಅದ್ರ ಬಗ್ಗೆ ಒಂದು ಸಣ್ಣ ನೋವಿದೆ. ಅವಶ್ಯಕತೆ ಇತ್ತ ಗೊತ್ತಿಲ್ಲ. ಇರಲಿ, ನಿಮ್ಗೆ ಹೇಳೋಷ್ಟು ದೊಡ್ಡವನು ನಾನಲ್ಲ. ಆದರೆ ಜ್ಞಾನವಂತರಾಗಿ, ಮಾನವಂತರಾಗಿ ಎತ್ತರ ಬೆಳೆದಷ್ಟು ನಮ್ಮ ನಡವಳಿಕೆ ತುಂಬ ಮಾರ್ಗದರ್ಶಿ, ಇನ್ನೊಬ್ಬರಿಗೆ ಮಾರ್ಗದರ್ಶನವನ್ನು ಮಾಡುವಂತಾಗಿರಬೇಕು, ಇನ್ನೊಬ್ಬರನ್ನ ಒಳ್ಳೆಯತನದಲ್ಲಿ ಒಳ್ಳೆ ದಾರಿಯಲ್ಲಿ ಪ್ರೇರೇಪಣೆ ಕೊಡುವಂತಾಗಿರಬೇಕು. ಆದರೆ ಅದಾಗಿಲ್ಲ. ನಿಮ್ಮನ್ನು ನಾವು ರೋಲ್ ಮಾಡೆಲ್ ಆಗಿ ಹೆಂಗೆ ತಗೊಳಕ್ಕೆ ಸಾಧ್ಯ? ರೋಲ್ ಮಾಡೆಲ್ ಆಗಿ ಇದ್ದಂಥ ಒಂದಷ್ಟು ಅತ್ಯುತ್ತಮ ದಂತಕಥೆಗಳು ನಿಮ್ಮ ಜೊತೆನೇ ಬೆಳೆದಿದ್ದಾರೆ, ನಿಮ್ಮ ಜೊತೆನೇ ಇದ್ದರು, ನಿಮ್ಮ ಕಣ್ಣು ಮುಂದೆನೇ ಇದ್ದರು. ನಿಮ್ಮ ಅಪ್ಪಾಜಿ ತೂಗುದೀಪ, ಅದೊಂದು ಲೆಗೆಸಿ, ಅದೊಂದು ಲೆಜೆಂಡ್, ಅದೊಂದು ಅಭಿಮಾನದ ಪ್ರತೀಕ, ಅದೊಂದು ಗೌರವಯುತ ಬದುಕಿನ ಒಂದು ಉತ್ತುಂಗ. ಅಂಥವರ ಮಗನಾಗಿ no, not at all acceptable. ಇರಲಿ ಸರ್, ಆಗೋದಾಗೋಯ್ತು. ಬಟ್ ಈ ಥರ ನಿಜವಾಗ್ಲೂ ಮಾಡಬಾರ್ದಾಗಿತ್ತು. ಬೆಲ್ಟಿಂದ ಹೊಡೆದಿದ್ದಂತೆ, ಜೋಕಾಲಿ ಥರ ಅವನ್ನ ಕೈಕಾಲು ಹಿಡಿದು ಲಾರಿ ಮೇಲೆ ಎಸ್ತಿದಂತೆ, ಸಿಗರೇಟಲ್ಲಿ ಸುಟ್ಟಿದಂತೆ, ಉದ್ದೇಶಪೂರ್ವಕವಾಗಿಯೇ ನಡೆದಂತಹ ಕೊಲೆ ಇದು ಅಂತ ಖಂಡಿತವಾಗ್ಲೂ ಹೇಳಬಹುದು. ಒಂದು ಪ್ಲ್ಯಾನ್ ಮಾಡಿನೇ, ಕಿಡ್ನ್ಯಾಪ್ ಮಾಡಿನೇ ಇದನ್ನು ಮಾಡಿದ್ದೀರಾ. ಇರಲಿ, ಏನು ಮಾಡೋಕ್ಕಾಗಲ್ಲ. ಅದಾದ ನಂತರ ಅದನ್ನು ಮುಚ್ಚಿಡುವಂಥ ಒಂದು ಪ್ರಯತ್ನ ಮಾಡಿದ್ರಿ. ನೀವು ನಿಜವಾಗ್ಲೂ ಹೀರೋಗಿರಿ ತೋರಿಸ್ಬೇಕಂತಂದರೆ ಅವನ್ನ ಅಲ್ಲೇ ಕರೆದು, ಅದು ಯಾವುದೋ ನಿಮ್ಮ ಅಭಿಮಾನಿ ಸಂಘದ ಅಧ್ಯಕ್ಷ ಇದ್ನಲ್ಲ, ಅವನಿಗೆ ಅಲ್ಲೇ ಕರೆದು ಅವನ ತಲೆ ಮೇಲೆ ಎರಡು ಬಿಟ್ಟು ನನಗೆ ಫೋನ್ ಮಾಡೋಕ್ಕೆ ಹೇಳು ಅಂತ ಹೇಳಿಸಿದ್ದಿದ್ರೆ ನೀವು ದೊಡ್ಡ ಹೀರೋ ಆಗ್ತಿದ್ರಿ. ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿದ್ರೆ ನೀವು ದೊಡ್ಡ ಹೀರೋ ಆಗ್ತಿದ್ರಿ. ಬಟ್ ವಿಲನ್ ಆಗಿಬಿಟ್ರಿ. ಇದು ಕಹಿ ಸತ್ಯ, ಓಪನ್ ಸತ್ಯ, ಅದರಲ್ಲಿ ಮುಚ್ಚುಮರೆ ಏನೂ ಇಲ್ಲ, ಮುಚ್ಚುಮರೆ ಏನೂ ಇಲ್ಲ, ಓಪನ್ ಸತ್ಯ ಇದು. ವಿಲನ್ ಆಗಿದ್ದಂತೂ ಸತ್ಯ. ಕಪ್ಪು ಚುಕ್ಕೆ, ಕನ್ನಡ ಚಿತ್ರರಂಗಕ್ಕೆ ಕಪ್ಪು ಚುಕ್ಕೆ ಆಗೋಯ್ತು ಸರ್. ಈ ಒಂದು ಪರ್ಟಿಕ್ಯುಲರ್ ಅಂತಹ ಒಂದು ಅತ್ಯಂತ ಕ್ರೌರ್ಯದ ಪೈಶಾಚಿಕ ಘಟನೆ ಕಪ್ಪು ಚುಕ್ಕೆ ಆಗೋಯ್ತು. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದಂಥ ಆ ಒಂದು ಸುದಿನ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಕನ್ನಡ ಚಿತ್ರರಂಗದ ಒಂದು ಉಚ್ಛ್ರಾಯ ದಿನ, ವೈಭವದ ದಿನ ಆಯಿತು. ಆದರೆ ಈ ಒಂದು ಘಟನೆ ಕನ್ನಡ ಚಿತ್ರರಂಗದ ಅತ್ಯಂತ ನಿಕೃಷ್ಟ ದಿನ ಆಯಿತು, ಆಗಿ ಇತಿಹಾಸದ ಪುಟದಲ್ಲಿ ಸೇರೋಯ್ತು. ಆಗೋದಾಯಿತು. ಹೊರಗಡೆ ಬನ್ನಿ, ಖಂಡಿತ ಬರ್ತೀರಾ, ಬರೋದೆಲ್ಲ ಹೋಗ್ತೀರಾ, ಖಂಡಿತ ಬರ್ತೀರಾ. ಕಾನೂನನ್ನು ಗೌರವಿಸಿ. ಆ್ಯಕ್ಷನ್ಗೆ, ಪ್ರತಿಯೊಂದು ಆ್ಯಕ್ಷನ್ಗೂ ರಿಯಾಕ್ಷನ್ಸ್ ಅಂತ ಇರುತ್ತೆ. ನಿಮ್ಮ ಆ್ಯಕ್ಷನ್ಸ್ ಈ ಥರ ಒಂದು ಸನ್ಮಾರ್ಗ ಅಲ್ಲ, ಬೇರೆ ಥರದ ಮಾರ್ಗದಲ್ಲಿ ನಡೀತು. ಅದಕ್ಕೆ ರಿಯಾಕ್ಷನ್ಸ್ ಈಗ ನೀವು ಪ್ರೆಸೆಂಟ್ ಅನುಭವಿಸ್ತಾ ಇರೋದು. ಅದೆಲ್ಲವನ್ನು ಬಿಟ್ಟು ಅತ್ಯುತ್ತಮ ನಾಗರಿಕನಾಗಿ ಒಬ್ಬ ಬಾಳಿ, ಕಲಾವಿದ ಅನ್ನೋದು ಆಮೇಲೆ ಒಬ್ಬ ಅತ್ಯುತ್ತಮ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳಿ. ಒಂದಷ್ಟು ಜನರಿಗೆ ನೀವು ಮಾರ್ಗದರ್ಶನ ಆಗಬೇಕು, ಒಳ್ಳೆಯ ರೀತಿಯಲ್ಲಿ, ಕೆಟ್ಟ ರೀತಿಯಲ್ಲ. ಏನು ಸರ್, ಜೀವಂತಿರುವಾಗ ಸಿಗರೇಟಲ್ಲಿ ಸುಟ್ಟೋದು, ಜೋಕಾಲಿ ಥರ ಎತ್ತಿ ಲಾರಿಗೆ ಮೇಲೆ ಎಸೆಯೋದು, ಇದು ಯಾವುದು ಆ್ಯನಿಮೇಷನ್ ಅಲ್ಲ. ಎಲ್ಲವನ್ನ ನೀವು, ನಾನು ಹೀರೋ ಚಿತ್ರದಲ್ಲಿ ಫಿಲ್ಮಲ್ಲಿ ಯಾವ ಥರ ಶೂಟಿಂಗ್ ಮಾಡೋದು ಆ ಥರನೇ ನಿಜ ಜೀವನದಲ್ಲೂ ಮಾಡಿಬಿಟ್ರಲ್ಲ ಸರ್. ತಪ್ಪು ಸರ್, ನಿಜವಾಗ್ಲೂ ತುಂಬ ದೊಡ್ಡ ತಪ್ಪು. ಯಾವ ಕಾರಣಕ್ಕೂ ನಿಮ್ಮನ್ನು ಕ್ಷಮಿಸ್ಲಿಕ್ಕೆ ಸಾಧ್ಯ ಇಲ್ಲ. I am so sorry. ನೊಂದವರ ಶಾಪ ಅಂತೂ ನಿಮ್ಮನ್ನು ಖಂಡಿತ ಬಿಡಲ್ಲ, ಅನುಭವಿಸಲೇಬೇಕು. ಬಟ್ ಅತ್ಯುತ್ತಮ ಮನುಷ್ಯನಾಗಿ ನೀವು ಬಾಳಿ. ಮತ್ತು ಎಲ್ಲ ಅಭಿಮಾನಿಗಳು ನನ್ನೊಂದು ಮನವಿ, ದಯವಿಟ್ಟು ಆ ನೊಂದ ಕುಟುಂಬಕ್ಕೆ ಜೊತೆಯ ನಿಲ್ಲಿ. ದರ್ಶನ್ ಅವರ ಮೇಲಿನ ಅಭಿಮಾನ ನೀವು ಯಾವ ಕಾರಣಕ್ಕೂ ಕಳ್ಕೊಳ್ಳೋದು ಬೇಡ, ಯಾವ ಕಾರಣಕ್ಕೂ ಬಿಡೋದು ಬೇಡ. ಆದರೆ ನೊಂದ ಕುಟುಂಬದ ಜೊತೆ ನೀವು ನಿಂತ್ಕೊಳ್ಳೋಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿ. ಅದೇ ಈ ಒಂದು ಪಾಪಕೃತ್ಯಕ್ಕೆ ಪಶ್ಚಾತ್ತಾಪದ ರೂಪದಲ್ಲಿ, ಪ್ರಾಯಶ್ಚಿತ್ತ ರೂಪದಲ್ಲಿ ನಿಮಗೆ ಏನಾದರೂ ಒಂದು ಪುಣ್ಯದ ಕೆಲಸ ಮಾಡುವ ಒಂದು ಪುಣ್ಯ ಬರುತ್ತೆ ಅಷ್ಟೇ. ಅದು ಆರ್ಥಿಕ ಸಹಾಯ ಆಗಿರ್ಬೋದು, ಮಾನಸಿಕ ಒಂದು ಸಹಾಯ ಆಗಿರ್ಬೋದು, ಯಾವುದೇ ರೀತಿಯ ಒಂದು ಸಹಾಯವನ್ನು ಪ್ರತಿಯೊಬ್ಬರು ಅಭಿಮಾನಿಗಳು ಮಾಡಬೇಕು. ಆರ್ಥಿಕ ಸಹಾಯ ಮಾಡಿದ್ರೆ ನಿಜವಾಗ್ಲೂ ಒಳ್ಳೆಯದು. ಒಂದು ಸಣ್ಣ ರೀತಿಯ ಒಂದು ಸಹಾಯ ಅಷ್ಟೇ. ಒಂದು ಫಿಲ್ಮ್ಗೆ 100 ರೂಪಾಯಿ ಕನಿಷ್ಠ ಟಿಕೆಟ್ ಕೊಡ್ತೀವಿ. ಕೋಟ್ಯಾಂತರ ಅಭಿಮಾನಿಗಳು, ಒಬ್ಬೊಬ್ಬ ಅಭಿಮಾನಿಯು ನಿಜವಾಗ್ಲೂ ದರ್ಶನ್ ಮೇಲೆ ಅಭಿಮಾನ ಇದ್ದರೆ ಈ ಒಂದು ಪಾಪಕೃತ್ಯಕ್ಕೆ ಪ್ರಾಯಶ್ಚಿತವಾಗಿ ಕನಿಷ್ಠ 50 ರೂಪಾಯಿನ ಅವರ ಅಕೌಂಟ್ಗೆ ಹಾಕುವಂಥ ಒಂದು ಪ್ರಯತ್ನವನ್ನು ಮಾಡಿ ಅಂತ ಹೇಳ್ತಾ, ಸರ್ ಜ್ಞಾನವಂತರಾಗಿ ಹೆಚ್ಚೆಚ್ಚು ಪುಸ್ತಕಗಳನ್ನ ಓದಿ, ಹೆಚ್ಚೆಚ್ಚು ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಪುಸ್ತಕಗಳಿದ್ದಾವೆ, ಜ್ಞಾನವನ್ನು ಪಡೆದುಕೊಳ್ಳಿ. ನಿಮ್ಮ ಹವ್ಯಾಸಗಳು ನಿಮ್ಮನ್ನು ತುಂಬ ಕೆಟ್ಟ ದಿನಗಳಿಗೆ ಇವತ್ತು ದೂಡಿದೆ. ಮುಂದೊಂದು ದಿನ ನೀವು ಇದನ್ನು ಸರಿ ಮಾಡಿಕೊಳ್ತೀರಾ ಅನ್ನುವಂಥ ಭರವಸೆ ನನ್ನಲ್ಲಿದೆ. ಇನ್ನೇನು ಹೇಳೋಕ್ಕೆ ಸಾಧ್ಯ? ಎಷ್ಟಿದ್ರೂ ಕಾವೇರಮ್ಮನ ಮಣ್ಣಿನ ಮಗ ನೀವು, ಅದೊಂದು ಇದೆ, ಅದೊಂದು ಇರುತ್ತೆ. ಆದರೆ ಕ್ಷಮಿಸೋಕ್ಕಂತೂ ಸಾಧ್ಯ ಇಲ್ಲ. ಅನುಭವಿಸಿ ಹೊರಗಡೆ ಬಂದು ಮನುಷ್ಯರಾಗಿ ಅಷ್ಟು ಹೇಳಬಲ್ಲೆ. Thank you so much. ಅಭಿಮಾನಿಗಳು ಇದನ್ನು ನೋಡಿ ಹೆಂಗೆ ಬೇಕಾದರೂ ಕಮೆಂಟ್ ಮಾಡ್ಕೊಳ್ಳಿ. ಬಿ ಮಗ ಅನ್ನಿ, ಎಂ ಮಗ ಅನ್ನಿ, ಎಸ್ ಮಗ ಅನ್ನಿ, ಏನು ಮಗ ಆದ್ರೆ ಅಂದ್ಕೊಳ್ಳಿ, ನಿಮ್ಮ ಭಾವಕ್ಕೆ ನಿಮ್ಮ ಬಕುತಿಗೆ. ಬಟ್ ಆದರೆ ಒಬ್ಬ ದರ್ಶನ ಅಭಿಮಾನಿಯಾಗಿ ಇದನ್ನು ನಾನು ಹೇಳಬೇಕಾಗಿತ್ತು, ಹೇಳಿದ್ದೀನಿ. ಡಿವೈನ್ ಬಾಸ್ ಅಂದ್ಕೊಂಡೆ, ಡಾಗ್ ಬಾಸ್ ಆಗೋದ್ರಿ. ಇರಲಿ, ರಾಯಣ್ಣನ ಕಂಡಂಥ ಈ ಕಣ್ಣಲ್ಲಿ ರಾವಣನನ್ನೂ ನೋಡುವಂಥ ಒಂದು ಪರಿಸ್ಥಿತಿ. ಬಟ್ ರಾವಣನ ಹೆಸರು ಖಂಡಿತವಾಗ್ಲೂ ಇಲ್ಲಿ ಹೇಳಿದ್ದು ನನ್ನ ತಪ್ಪಾಯಿತು. ಭಸ್ಮಾಸುರ ಅಥವಾ ನರಕಾಸುರ ಇವರ ಹೆಸರನ್ನ ಖಂಡಿತವಾಗ್ಲೂ ಹೇಳ್ಬೋದು. ಧನ್ಯವಾದಗಳು. Thank you.